ಇಲ್ಲಾಂದ್ರೆ ನೆಂಟರ ಮನೆಗಳು ನೋಡಿ ಹೊರಟು ಬಿಡ್ತೀನಿ. ಹಾ,
ಏ ಮೈಕ್ ಕೊಡ್ರಪ್ಪ.
ಚೆಕ್ ಮಾಡಿ ಕೊಡ್ಬೇಕ ಬೇಡ? ಒಳ್ಳೆ ಫೋಟೋ ತಕೊಂಬರಕಪ್ಪ ಹೋಗಿ. ಫೋಟೋ ತೆಗಿ, ಫೋಟೋ ಈಗಲೇ ತೆಗಿ, ಈಗ ತೆಗಿ, ಈಗ ತೆಗಿ. ಅಲ್ಲ, ಇದು ಫೋಟೋ ತೆಗಿ.
ಲಕ್ಷ್ಮೀಂ ತನೋತು ನಿತರಾಮಿತರಾನಪೇಕ್ಷಂ ಅಂಗ್ರಿದ್ವಯಂ ನಿಗಮಶಾಖ್ಯ ಶಿಖಾ ಪ್ರಬಾಲಂ. ಹುರುಳಿಹಾಳು ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವಂತಹ ಬಸವೇಶ್ವರ ಸ್ವಾಮಿಯ ದೇವಸ್ಥಾನ ಉದ್ಘಾಟನೆ, ಸ್ವಾಮಿಯ ಪ್ರತಿಷ್ಠಾಪನೆ, ಕಳಸಾರೋಹಣದ ನಿಮಿತ್ತವಾಗಿ ಶ್ರೀಮದ್ ಉಜ್ಜಯಿನಿ ಜಗದ್ಗುರು ಮಹಾಸನ್ನಿಧಿಯವರನ್ನ ಗ್ರಾಮದ ಪುರಪ್ರವೇಶವನ್ನು ಮಾಡಿಸಿ
ಹಿಂದೆ ತಕೊಂಬರ್ತೀವಿ.
ವೈಭವಪೂರ್ಣವಾದ ಅಡ್ಡಪಲ್ಲಕ್ಕಿ ಮಹೋತ್ಸವದ ಭಕ್ತಿಯ ಶ್ರದ್ಧೆಯ ಮೆರವಣಿಗೆಯನ್ನ ಸಮರ್ಪಣೆ ಮಾಡಿ ಈಗ ನಡೆದುಕೊಂಡು ಬಂದಿರುವಂತಹ ಧರ್ಮ ಸಮಾರಂಭದ ಈ ವೇದಿಕೆಯ ಸಮ್ಮುಖವನ್ನು ವಹಿಸಿ ತಮ್ಮ ಅಮೂಲ್ಯವಾದ ಧರ್ಮ ಸಂದೇಶವನ್ನು ನೀಡಿರುವ ಕೊಟ್ಟೂರು ಡೋಣೂರು ಚಾನುಕೋಟಿ ಮಠಾಧ್ಯಕ್ಷರಾದ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಸಿದ್ಧಲಿಂಗ ಶಿವಾಚಾರ್ಯ ಶ್ರೀಗಳವರ, ಈ ಭಾಗದ ಹಿರಿಯರು, ಪೂಜಾ ನಿಷ್ಠರು, ಶಿಕ್ಷಣ ಪ್ರೇಮಿಗಳು ಆದಂತಹ ಮುಷ್ಟೂರಿನ ಶಟಸ್ಥಲ ಬ್ರಹ್ಮಿ ರುದ್ರಮುನಿ ಶಿವಾಚಾರ್ಯ ಶ್ರೀಗಳವರ, ಕೂಡ್ಲಿಗಿಯ ಅತ್ಯಂತ ಪ್ರಾಚೀನ ಶಿಕ್ಷಣ ಸಂಸ್ಥೆಗಳಲ್ಲಿ ಹಿರೇಮಠ ಶಿಕ್ಷಣ ಸಂಸ್ಥೆಯು ಕೂಡ ಒಂದಾಗಿ ಲಿಂಗೈಕ್ಯ ಮಲ್ಲಿಕಾರ್ಜುನ ಶಿವಾಚಾರ್ಯ ಶ್ರೀಗಳವರ ಕನಸುಗಳನ್ನು ಸಾಕಾರ ಮಾಡ್ತಾ ಬರ್ತಾ ಇರುವಂತಹ ಪ್ರಸ್ತುತ ಹಿರೇಮಠಾಧ್ಯಕ್ಷರಾದ ಶಟಸ್ಥಲ ಬ್ರಹ್ಮಿ ಪ್ರಶಾಂತ ಸಾಗರ ಶಿವಾಚಾರ್ಯ ಶ್ರೀಗಳವರ, ಈ ಭಾಗದಲ್ಲಷ್ಟೇ ಅಲ್ಲ, ರಾಜ್ಯದಲ್ಲಿಯೇ ಶಿಕ್ಷಕರನ್ನ ಉತ್ಪಾದನೆ ಮಾಡುವ ಕೇಂದ್ರ ಅನಿಸಿಕೊಂಡಂತಹ ಕಾನಾಮಡಗು ದಾಸೋಹ ಮಠದ ಧರ್ಮಾಧಿಕಾರಿಗಳಾದ ಐಮಡಿ ಶರಣಾರ್ಯರವರೇ, ಈ ಸಮಾರಂಭದ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ರಾಜಕೀಯ ಗಣ್ಯಮಾನ್ಯರೇ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಗ್ರಾಮ ಪಂಚಾಯಿತಿಯ ಎಲ್ಲ ಗೌರವಾನ್ವಿತ ಪ್ರತಿನಿಧಿಗಳೇ, ಹುರುಳಿಹಾಳು ಗ್ರಾಮದ ಮೇಲಿರುವಂತಹ ಅಭಿಮಾನದ ಮೇಲೆಗೆ ಆಗಮಿಸಿರುವಂತಹ ಎಲ್ಲ ರಾಜಕೀಯ ಮುಖಂಡರೇ, ಆಗಮಿಸಿರುವಂಥ ಭಕ್ತ ಬಂಧುಗಳೇ, ತಾಯಂದಿರೇ, ಮಾಧ್ಯಮ ಪ್ರತಿನಿಧಿಗಳವರೇ, ಮುದ್ದು ಮಕ್ಕಳೇ, ಪ್ರಥಮವಾಗಿ ಸೇರಿದಂಥ ಸಮಸ್ತರಿಗೂ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರು ಅನಂತ ಸನ್ಮಂಗಲಗಳನ್ನು ಅನುಗ್ರಹಿಸಲಿ ಅನ್ನುವಂಥ ಶುಭ ಹಾರೈಕೆಗಳನ್ನು ಆಶೀರ್ವಾದ ಮಾಡತಕ್ಕಂಥವರಾಗಿದ್ದೇವೆ. ಈ ನಾಡು ಸಮೃದ್ಧವಾಗಲಿ, ಸುಭಿಕ್ಷವಾಗಲಿ, ಒಳ್ಳೆಯ ಮಳೆಯಾಗಲಿ, ಒಳ್ಳೆಯ ಬೆಳೆಯಾಗಲಿ, ಅತಿವೃಷ್ಟಿ ಅನಾವೃಷ್ಟಿ ದೂರವಾಗಿ ಸಮನ್ವಯ ದೃಷ್ಟಿ ಪ್ರಾಪ್ತವಾಗಲಿ, ರೈತರು ತಾವು ಬೆಳೆದ ಬೆಳೆಗೆ ಉತ್ತಮ ಹಾಗೂ ಉನ್ನತ ಬೆಲೆ ಸಿಕ್ಕು ಅವರ ಬದುಕು ಹಸನಾಗಲಿ, ಎಲ್ಲರ ವ್ಯವಹಾರ ವ್ಯಾಪಾರ ಉದ್ಯೋಗಗಳು ಅಭಿವೃದ್ಧಿಯಾಗಲಿ, ವಧುವರರ ಕಲ್ಯಾಣವಾಗಲಿ, ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಲಿ, ಸಂತಾನಹೀನ ದಂಪತಿಗಳಿಗೆ ದೇಶಭಕ್ತ ವಿದ್ಯಾ ವಿನಯ ಸಂಸ್ಕಾರವಂತ ಮಕ್ಕಳು ಹುಟ್ಟುವಂತಾಗಲಿ, ಗ್ರಾಮದ, ಪಟ್ಟಣದ, ರಾಜ್ಯದ, ದೇಶದ ಎಲ್ಲ ಜನರು ನಾವಿಂಥ ಜಾತಿಯವರು, ಜನಾಂಗದವರು, ಧರ್ಮದವರು ಅನ್ನುವುದಕ್ಕಿಂತ ಬದಲಾಗಿ ನಾವೆಲ್ಲರೂ ಈ ದೇಶದ ಪ್ರಜೆಗಳು, ಭಾರತ ಮಾತೆಯ ಮಕ್ಕಳು, ನಾವೆಲ್ಲರೂ ಭಾರತೀಯರು ಅನ್ನುವಂಥ ಸಮನ್ವಯ ಭಾವ ಸರ್ವರಲ್ಲೂ ಒಡಮೂಡುವಂತ ಆಗಲಿ ಅನ್ನುವಂತಹ ಅನಂತ ಸನ್ಮಂಗಲಗಳನ್ನ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ಆಶೀರ್ವಾದ ಮಾಡತಕ್ಕಂಥವರಾಗಿದೆ. ಮ್ಯಾಲ ಬಾಳ ಬಿಸಿಲದ, ಹೊಟ್ಟೆ ಒಳಗೆ ಬಾಳ ಹಸುವಾಗ್ಯದ. ಹೋಗೋರು ಹೋಗೋಗ ಉಂಡುಂಡು ಬಂದಾರ. ಇನ್ನು ಕೆಲವರು ಯಾವಾಗ ಮುಗೀತದ, ಹೋಗಿ ಏನ್ ಅಡಿಗೆ ಮಾಡ್ಯಾರ, ಪ್ರಸಾದ ಮಾಡ್ಯಾರ, ಅದನ್ನ ಉಣಬೇಕು ಅಂತ ಕುಂತಾರ. ಹೋದವರಿಗೂ ಆಶೀರ್ವಾದ, ಇಷ್ಟೋ ಮಟ್ಟ ಕುಂತಿದ್ರಲ್ಲ ಗಟ್ಟಿಯಾಗಿ ನಿಮಗೂ ದೊಡ್ಡ ಆಶೀರ್ವಾದ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ.
ಯಾವ ಟೀಚರ್?
ಈ ಗ್ರಾಮದ ಬಗ್ಗೆ, ಗ್ರಾಮದಲ್ಲಿರುವಂತಹ ಭಕ್ತಿ ಶ್ರದ್ಧೆಗಳ ಬಗ್ಗೆ ಬಹಳ ಮುಕ್ತವಾಗಿ ಕೊಂಡಾಡಿದ್ದಾರೆ. ಈ ಗ್ರಾಮದಲ್ಲಿ ಆರಂಭದಲ್ಲಿ ಮಾತನಾಡಿದಂತ ನಮ್ಮ ರೇವಣ್ಣನವರು ಗ್ರಾಮದ ಎಲ್ಲ ಜನರ ವಿಶ್ವಾಸವನ್ನು ಪಡ್ಕೊಂಡು
ಇಲ್ಲೇ ರೆಡಿ.
ಸರ್ವತೋಮುಖವಾಗಿ ಗ್ರಾಮದ ಅಭಿವೃದ್ಧಿಯನ್ನು ಮಾಡುವಂತ ನಿಟ್ಟಿನೊಳಗೆ ಧಾರ್ಮಿಕವಾಗಿರಲಿ, ರಾಜಕೀಯವಾಗಿರಲಿ, ಇನ್ನಾವುದೇ ಕಾರ್ಯಕ್ರಮಗಳಿರಲಿ, ಅದನ್ನು ಎಲ್ಲರೂ ಕೂಡ ಸೇರಿ ಮಾಡಬೇಕು ಅನ್ನುವಂಥ ನಿಟ್ಟಿನೊಳಗೆ ಏನು ಐಕ್ಯತೆಯನ್ನು ತಂದಿಟ್ಟಿದಾರಲ್ಲ, ಇದು ನಿಜಕ್ಕೂ ಕೂಡ ಉಳಿದೆಲ್ಲ ಗ್ರಾಮಗಳಿಗೆ ಮಾದರಿ ಅಂತ ಗ್ರಾಮ ಯಾವುದಾದ್ರೂ ಇದ್ರೆ ಅದು ಹುರುಳಿಹಾಳು ಗ್ರಾಮ ಅನ್ನುವಂಥ ಮಾತನ್ನು ಇಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಅದಕ್ಕೆ ಗ್ರಾಮ ದೊಡ್ಡದಿರಲಿ ಚಿಕ್ಕದಿರಲಿ, ಭಕ್ತಿ ಒಳಗ ಬಹಳ ದೊಡ್ಡದಾಗಿರ್ತಕ್ಕಂಥ ಗ್ರಾಮ ಅಂದ್ರೆ ಅದು ಹುರುಳಿಹಾಳು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ದೇವಸ್ಥಾನಗಳು, ಮಠ ಮಂದಿರಗಳು ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರತೀಕಗಳು. ದೇವರನ್ನ ಹೊರತುಪಡಿಸಿ, ಧರ್ಮವನ್ನು ಹೊರತುಪಡಿಸಿ, ಗುರುವನ್ನ ಹೊರತುಪಡಿಸಿದ ಜೀವನ ಭಾರತೀಯರಿಗಿಲ್ಲ. ಹಾಗಾಗಿಯೇ ಒಬ್ಬ ಶ್ರೇಷ್ಠ ಚಿಂತಕ ಒಂದು ಮಾತನ್ನು ಹೇಳುತ್ತಾನೆ, ಪಾಶ್ಚಿಮಾತ್ಯರು ದೇವರಿಗಿಂತ ಹೆಚ್ಚಾಗಿ ತಮ್ಮ ದೇಹವನ್ನು ಪ್ರೀತಿಸಿದ್ರೆ, ಪಾಶ್ಚಿಮಾತ್ಯರು ದೇವರಿಗಿಂತ ಹೆಚ್ಚಾಗಿ ತಮ್ಮ ದೇಹವನ್ನು ಪ್ರೀತಿಸಿದ್ರೆ, ಈ ಜಗತ್ತಿನೊಳಗೆ ಒಂದು ದೇಶದ ಜನ ಅದಾರ, ಅವರು ಏನು ಮಾಡ್ತಾರಂದ್ರೆ ತಮ್ಮ ದೇಹಕ್ಕಿಂತಲೂ ಮಿಗಿಲಾಗಿ ದೇವರನ್ನ ಪ್ರೀತಿಸ್ತಾರೆ. ಆ ದೇಶದ ಜನ ಯಾರು ಅಂದ್ರೆ ಭಾರತ ದೇಶದ ಜನ ಅನ್ನುವಂಥ ಮಾತು. ದೇವರಿಗಾಗಿ ನೀವೇನೆಲ್ಲ ಮಾಡ್ತೀರಿ, ಜಾತ್ರೆ ಮಹೋತ್ಸವಗಳನ್ನ ಮಾಡ್ತೀರಿ, ರಥೋತ್ಸವಗಳನ್ನ ಮಾಡ್ತೀರಿ, ಗುಡಿ ಕಟ್ತೀರಿ, ಉಪವಾಸ ಮಾಡ್ತೀರಿ, ವ್ರತ ನಿಯಮ ಪೂಜೆ ಪುನಸ್ಕಾರಗಳನ್ನ ಮಾಡ್ತೀರಿ. ಅಷ್ಟೇ ಅಲ್ಲ, ಉರುಳು ಸೇವೆ ಮಾಡ್ತೀರಿ, ಪಾದಯಾತ್ರೆ ಹೋಗ್ತೀರಿ. ಇದೆಲ್ಲದಕ್ಕಿಂತ ಮಿಗಿಲಾಗಿ ಬಡವನಿರ್ಬೋದು, ಶ್ರೀಮಂತನಿರ್ಬೋದು, ತಾನು ದುಡಿದಂತಹ ಕಷ್ಟಪಟ್ಟು ಗಳಿಸಿದ ಸ್ವಲ್ಪ ದುಡ್ಡನ್ನ, ಸಂಪತ್ತನ್ನ ದೇವರಿಗಾಗಿ, ಧರ್ಮಕ್ಕಾಗಿ, ಗುರುಗಳಿಗಾಗಿ ಕೈ ಎತ್ತಿ ದಾನ ಅಂತೇಳಿ ನೀಡುವಂತ ಸಂಸ್ಕೃತಿ ಅದು ಭಾರತ ದೇಶದೊಳಗೆ ಇದೆ ಅನ್ನುವಂಥ ಮಾತನ್ನು ಇಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ದೇವರು, ಧರ್ಮ, ಗುರು ಅನ್ನುವಂಥ ವಿಚಾರ ಬಂದಾಗ ಭಾರತದ ಪ್ರತಿಯೊಬ್ಬರು ಕೂಡ ಭಾವಕರಾಗ್ತಾರೆ. ಅತ್ಯಂತ ನಿಷ್ಠೆ ಮತ್ತು ಶ್ರದ್ಧೆಯಿಂದ ಆರಾಧನೆ ಮಾಡುವಂಥದ್ದನ್ನು ಕಾಣುತ್ತೇವೆ. ಮಹಾತ್ಮ ಗಾಂಧೀಜಿಯವರು ತಮ್ಮ ಜೀವನ ಚರಿತ್ರೆಯೊಳಗೆ ಒಂದು ಮಾತು ಬರೀತಾರೆ. ಅವ್ರು ಹೇಳ್ತಾರೆ, ನನ್ನನ್ನು ಒಂದು ವೇಳೆ ಊಟ ಮಾಡದೆ ಬದುಕು ಅಂದ್ರೆ ನಾನು ಬದುಕಬಲ್ಲೆ, without taking any meals or food I can live ಅಂತ.
ನನ್ನನ್ನು ಒಂದು ವೇಳೆ ನೀರು ಕುಡಿದೇ ಬದುಕು ಅಂದ್ರೆ ಅವಾಗ್ಲೂ ನಾನು ಬದುಕಬಲ್ಲೆ. ಒಂದು ವೇಳೆ ನನ್ನನ್ನು ಉಸಿರಾಟನೆ ಮಾಡಬೇಡ, ಗಾಳಿ ಸೇವನೆ ಮಾಡಬೇಡ, ಹಾಗೆ ಬದುಕು ಅಂದ್ರೆ ಸ್ಟಿಲ್ I can live, ಅವಾಗ್ಲೂ ನಾನು ಬದುಕ್ತೀನಿ. ಆದರೆ ದೇವರ ಮೇಲಿನ, ಧರ್ಮ ಶ್ರದ್ಧೆಯ ಮೇಲಿನ, ಗುರುವಿನ ಮೇಲಿನ ನನ್ನ ನಂಬಿಕೆಯನ್ನ, ವಿಶ್ವಾಸವನ್ನ, ಶ್ರದ್ಧೆಯನ್ನ ನೀ ಬಿಟ್ಟು ಬಿಡು ಅಂದ್ರೆ ನನ್ನ ಪ್ರಾಣ ಬೇಕಾದ್ರೂ ಬಿಡ್ತೀನಿ ಹೊರತು ದೇವರ ಮೇಲಿನ ನನ್ನ ಭಕ್ತಿಯನ್ನ, ವಿಶ್ವಾಸವನ್ನ ನಾನು ಬಿಡೋದಿಲ್ಲ ಅನ್ನುವಂಥ ಮಾತನ್ನ ಮಹಾತ್ಮ ಗಾಂಧೀಜಿಯವರು ಬರ್ಕೊಂಡು ಬರ್ತಾರೆ. ಅಂಥವರಿಗೆ ದೇವರ ಮೇಲೆ ಅಷ್ಟೊಂದು ವಿಶ್ವಾಸ ಇತ್ತು ಅನ್ನೋದಾದರೆ, ಇನ್ನು ಜನಸಾಮಾನ್ಯರ ದೇವರ ಬಗೆಗಿನ ವಿಶ್ವಾಸ ನಂಬಿಕೆಯನ್ನ ಯಾರೂ ಕೂಡ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತು. ಅಷ್ಟರ ಮಟ್ಟಿಗೆ ದೇವಸ್ಥಾನಗಳು, ಮಠ ಮಂದಿರಗಳು ನಮ್ಮ ಭಾರತೀಯರ ನಿತ್ಯ ಜೀವನದೊಳಗ ಅತ್ಯಂತ ಹಾಸು ಹೊಕ್ಕಾಗಿರುವಂತ ನಿತ್ಯ ಜೀವನದ ಅಂಶಗಳಾಗಿದ್ದಾವೆ ಅನ್ನುವಂಥ ಮಾತನ್ನ ಇಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಇವತ್ತು ಬಸವೇಶ್ವರನ ದೇವಸ್ಥಾನವನ್ನ ಅತ್ಯಂತ ಅದ್ಭುತವಾಗಿ ಗ್ರಾಮದೊಳಗೆ ನಿರ್ಮಾಣ ಮಾಡಿದ್ದಾರೆ. ಬಹುಶಃ ಹುರುಳಿಹಾಳ ಗ್ರಾಮದ ಜನತೆ ಬಹಳ ದಿವಸದಿಂದ ನಿರೀಕ್ಷೆ ಮಾಡುತ್ತಿದ್ರು. ಏನ್ ನಿರೀಕ್ಷೆ ಮಾಡ್ತಿದ್ರು ಅಂದ್ರೆ, ಪಕ್ಕದಲ್ಲೇ ಇರುವಂತ ಉಜ್ಜಯಿನಿ ಪೀಠದ ಜಗದ್ಗುರುಗಳವ್ರನ್ನ ಯಾವಾಗ ನಮ್ಮ ಗ್ರಾಮಕ್ಕೆ ಕರ್ಕೊಂಡು ಬಂದೆವು, ಯಾವಾಗ ಉತ್ಸವ ಮಾಡೇವು, ಯಾವಾಗ ನಮ್ಮ ಗ್ರಾಮಕ್ಕೆ ಅವರ ಪಾದ ಹಾಕ್ಸೇವು ಅನ್ನುವಂಥದ್ದನ್ನು ಬಹಳ ದಿನದಿಂದ ನಿರೀಕ್ಷೆ ಮಾಡುತ್ತಿದ್ರು. ನಮ್ಮ ರೇವಣ್ಣ ಪೀಠದ ಅತ್ಯಂತ ಖಾಸ ಶಿಷ್ಯ. ಬಹುಶಃ ಈಗಾಗಲೇ ಊರು ಹೊರಗಿರುವಂತ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಬಂದು ಅಲ್ಲಿಯೂ ಕೂಡ ಆಶೀರ್ವಾದ ಮಾಡಿರ್ತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಳುತ್ತೇವೆ. ಆತನ ಇಚ್ಛೆಯ ಸಂಕಲ್ಪ, ಗ್ರಾಮದ ಎಲ್ಲ ಜನರ ಸಂಕಲ್ಪ ಇವತ್ತು ಪೂರ್ಣ ಆಗ್ಯದ. ಕಾರಣ ಏನಂದ್ರೆ, ಬಸವಣ್ಣ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಏನಾದ್ರೂ ಒಂದು ಕಾರಣ ಇಟ್ಟುಕೊಂಡು ಆ ಕಾರಣಕ್ಕಾಗಿ ಆ ಕಾರಣವನ್ನು ಇಟ್ಟುಕೊಂಡು ಜಗದ್ಗುರುಗಳನ್ನು ಬರಮಾಡಿಕೊಳ್ಬೇಕು ಅನ್ನುವಂತಹ ಆ ಇಚ್ಛೆ ಹುರುಳಿಹಾಳ ಗ್ರಾಮದ ಏನು ಮಠಸ್ಥರಾಗಿರ್ತಕ್ಕಂಥ ವೇದಮೂರ್ತಿ ಸಿದ್ಧಲಿಂಗಯ್ಯನವರು ಇರ್ಬೋದು, ಅದ್ರ ಜೊತೆಗೆ ನಮ್ಮ ರೇವಣ್ಣನವರ ತಂದೆಯವರು ಇರ್ಬೋದು, ಅವರೆಲ್ಲರ ಸಂಕಲ್ಪ ಇವತ್ತು ಪೂರ್ಣ ಆಗಿ ಬಹಳ ವೈಭವಪೂರ್ಣವಾಗಿರ್ತಕ್ಕಂಥ ಅಡ್ಡಪಲ್ಲಕ್ಕಿ ಮಹೋತ್ಸವದೊಂದಿಗೆ ಜಗದ್ಗುರುಗಳವ್ರನ್ನ ಬರಮಾಡಿಕೊಂಡ್ರು. ಬಹುಶಃ ನಮಗನಿಸ್ತಿತ್ತು, ಹುರುಳಿಹಾಳ ಗ್ರಾಮದೊಳಗೆ ಒಂದು ಬೀದಿನ, ಒಂದು ಮನೇನ, ಒಂದು ರಸ್ತೆನೂ ಕೂಡ ಬಿಡದಂಗ ಅಡ್ಡಪಲ್ಲಕ್ಕಿ ಉತ್ಸವ ಮಾಡಿದಂತ ಗ್ರಾಮ ಯಾವ್ದಾದ್ರು ಇದ್ರೆ ಅದು ಹುರುಳಿಹಾಳ ಗ್ರಾಮ ಅನ್ನುವಂಥ ಮಾತು. ಬಹುಶಃ ಪಲ್ಲಕ್ಕಿ ಅಡ್ಡಾಗ್ಲಿ ಉದ್ದಾಗ್ಲಿ ಹೆಂಗೆಂಗ್ ಹೋಯ್ತು ಹಂಗಂಗ್ ಕರ್ಕೊಂಡು ಬಂದು ಎಲ್ಲಾರ ಮನಸ್ಸನ್ನ ಎಲ್ಲಾರ ಮನೆಗಳಿಗೂ ಕೂಡ ಗುರುಗಳ ದರ್ಶನವನ್ನ ಮಾಡಿಸಿದಂತ ಗ್ರಾಮ ಅಂದ್ರೆ ಅದು ಹುರುಳಿಹಾಳ ಗ್ರಾಮ. ಅದಕ್ಕೆ ನಾವು ಅನ್ಕೊಂಡ್ವಿ, ಮಕ್ಕಳನ್ನ ತೂಗಬೇಕಾದ್ರ ತೊಟ್ಲೊಳಗ ತಾಯಿ ಅತ್ಯಂತ ಪ್ರೀತಿಯಿಂದ ಆ ಮಗುವನ್ನ ತೊಟ್ಲಲ್ಲಿಟ್ಟು ತೂಗ್ತಾಳಂತ. ಹಂಗ ಈ ಗ್ರಾಮದ ಯುವಕರು ಏನ್ ಪಲ್ಲಕ್ಕಿನ ಹೊತ್ತರು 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 ತೊಟ್ಲಲ್ಲಿ ಮಗು ತೂಗಿದ ಹಾಗೆ ಜಗದ್ಗುರುಗಳನ್ನ ಆ ರೀತಿಯೊಳಗ ತೂಗಿಕೊಂಡು ಗ್ರಾಮದ ಎಲ್ಲಾ ಜನರಿಗೆ ಆಶೀರ್ವಾದ ಮಾಡಿಸಿ ಜಗದ್ಗುರು ಅಡ್ಡಪಲ್ಲಕ್ಕಿ ಉತ್ಸವ ಮಾಡಿಸಿದಂತ ಕೀರ್ತಿ ಶ್ರೇಯಸ್ಸು ಅದು ಹುರುಳಿಹಾಳ ಗ್ರಾಮದ ಸಮಸ್ತ ಸದ್ಭಕ್ತರಿಗೆ ಸಲ್ತಕ್ಕಂಥದ್ದು ಆಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಸಾಮಾನ್ಯವಾಗಿ ರೈತರು ರಾಶಿ ಮಾಡ್ತಾರ, ತಾವು ಬೆಳೆದ ಧಾನ್ಯವನ್ನ. ರಾಶಿ ಮಾಡಿದ ಮೇಲೆ ಆ ಧಾನ್ಯವನ್ನ ಗಾಳಿಗೆ ತೂರ್ತಾರ. ಯಾಕೆ ತೂರ್ತಾರಂದ್ರ ಆ ರಾಶಿಯೊಳಗಿರುವಂತ ಜೋಳ ಕಾಳು ಗಟ್ಟಿ ಕಾಳು ಬೇರೆ ಬೇರೆ ಆಗ್ಲಿ ಅಂತ ತೂರ್ತಾರ. ಗಾಳಿ ಸ್ವಲ್ಪ ಬರ್ಲಿ ಹೆಚ್ಚ ಬರ್ಲಿ, ಗಟ್ಟಿ ಕಾಳು ಎಲ್ಲಿ ಬೀಳ್ಬೇಕು ಅಲ್ಲೇ ಬೀಳ್ತಾವ, ಜೋಳ ಕಾಳು ಫುರ್ ಅಂತ ಹಾರಿ ಹೋಗ್ತಾವ. ಆದ್ರ ಹುರುಳಿಹಾಳ ಗ್ರಾಮದೊಳಗ ಎಂತ ಭಕ್ತರದ್ರ ಅಂದ್ರ ಒಂದೂ ಜೋಳ ಕಾಳಿಲ್ಲ, ಎಲ್ಲಾ ಗಟ್ಟಿ ಕಾಳಿನ ಭಕ್ತರಿರುವಂತ ಊರು ಯಾವ್ದಾದ್ರೂ ಇದ್ರೆ ಅದು ಹುರುಳಿಹಾಳ ಗ್ರಾಮ ಅನ್ನುವಂಥದ್ದು. ಯಾಕೆ ಈ ಮಾತು ಹೇಳಿದ್ವಿ ಅಂದ್ರೆ, ಪಲ್ಲಕ್ಕಿ ಆರಂಭದೊಳಗೆ ಏನು ಹುಡುಗರು ಹೊತ್ಕೊಂಡಿದ್ರಲ್ಲ ಯುವಕರು, ಅವ್ರು ಇನ್ನೊಬ್ರಿಗೆ ಹೆಗಲು ಕೊಡ್ಲೇ ಇಲ್ಲ. ಅವ್ರು ಮತ್ತೊಬ್ಬರಿಗೆ ಯಾರಾದ್ರೂ ಒಂದು ವಜ್ಜೆ ಹಾಕತ್ತ ನಾವು ಕೊಡಪ್ಪ ಅಂದ್ರ ಏನೂ ಆಗಿಲ್ಲ ನಮಗ, ನಾವೇ ಹೊರ. ಬಹುಶಃ ನಮ್ಮ ಚಾನುಕೋಟೆ ಮಠದ ಶ್ರೀಗಳವರು ಹೇಳಿದ ಹಾಗೆ, ನಮ್ಮ ಕಾನಾಮಡಗು ಶರಣಾರು ಹೇಳಿದ ಹಾಗೆ, ಈ ಉತ್ಸವದೊಳಗ ಬಹುಶಃ ಏನನ್ನ ನೆನಪಿಸ್ತಾ ಇತ್ತಪ್ಪ ಈ ಗ್ರಾಮದ ಉತ್ಸವ ಅಂದ್ರ, ಮೈಸೂರು ದಸರಾದೊಳಗೆ ಹೆಂಗ ಗೊಂಬೆಗಳ ಉತ್ಸವ ಇರ್ತದ, ಡೊಳ್ಳಿನ ಉತ್ಸವಗಳಿರ್ತಾವ, ವಾದ್ಯಗಳ ಉತ್ಸವಗಳಿರ್ತಾವ, ಮಹಿಳಾ ವರ್ಗದವರು ಡೊಳ್ಳನ್ನ ಬಾರಿಸಿ ಕುಣಿಯುವಂತ ಉತ್ಸವ ಇತ್ತು. ಅದ್ರ ಜೊತೆಗೆ ಇನ್ನು ಅನೇಕ ಕಲಾ ತಂಡಗಳಿದ್ದು. ಇದೆಲ್ಲವನ್ನು ನೋಡಿದಾಗ ಹುರುಳಿಹಾಳೊಳಗ ಮಿನಿ ದಸರಾ ನಡೆದಂತಹ ಉದಾಹರಣೆ ಅದು ಇವತ್ತು ಕಂಡು ಬಂತು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಅಪಾರ ಸಂಖ್ಯೆಯಲ್ಲಿ ಸೇರಿರತಕ್ಕಂಥ ಭಕ್ತ ಸಾಗರ, ಆ ಜನರ ಆ ಉತ್ಸಾಹ, ಆ ಸಂಭ್ರಮ. ಬಹುಶಃ ನಮ್ಮ ರೇವಣ್ಣ ಮಾತಿನೊಳಗೆ ಹೇಳ್ತಾ ಇದ್ದು, ಸುಮಾರು ಹದಿನೈದರಿಂದ ಹದಿನೇಳು ಜನಾಂಗದವರು ಈ ಗ್ರಾಮದೊಳಗೆ ನಾವು ವಾಸ ಮಾಡಕತ್ತೀವಿ. ನಾವ್ಯಾರು ಕೂಡ ಭೇದ ಭಾವಗಳಿಲ್ಲದೆ, ಭಿನ್ನತೆಗಳಿಲ್ಲದೆ ಅಣ್ಣ ತಮ್ಮಂದರಂಗೆ ಎಲ್ಲಾ ಕಾರ್ಯಗಳಲ್ಲಿ ನಾವು ಭಾಗವಹಿಸ್ತೀವಿ. ಇವತ್ತು ಕೂಡ ಈ ಕಾರ್ಯಕ್ರಮದೊಳಗೆ ಎಲ್ಲಾರು ಕೂಡ ನಾವು ಒಂದಾಗಿ ಚಂದಾಗಿ ಭಾಗವಹಿಸಿದೀವಿ ಅನ್ನುವಂಥ ಮಾತನ್ನ ಆತ ಏನ್ ಹೇಳಿದ ಅದು ಇವತ್ತಿನ ಉತ್ಸವದೊಳಗೆ ಕಂಡು ಬರ್ತೈತಿ. ಎಲ್ಲೆಲ್ಲಿ ಅಡ್ಡಪಲ್ಲಕ್ಕಿ ಉತ್ಸವ ಆಯ್ತು, ಎಲ್ಲಾರ ಮನೆ ಮುಂದ ಹಣ್ಣು, ತೆಂಗಿನಕಾಯಿ, ಆಹಾರ, ಹೂವುಗಳನ್ನು ಹಿಡ್ಕೊಂಡು ಬಂದು ಜಗದ್ಗುರು ಆಶೀರ್ವಾದಕ್ಕೆ ಅವರೆಲ್ಲ ಆಸಕ್ತಿಯಿಂದ ಭಾಗವಹಿಸ್ತಾ ಇರ್ತಕ್ಕಂಥದ್ದನ್ನು ನೋಡಿದಾಗ ನಿಜಕ್ಕೂ ಕೂಡ ಭಕ್ತಿ ಶ್ರದ್ಧೆಗಳು ಎಲ್ಲಾದ್ರೂ ಒಂದು ಮೆರವಣಿಗೆ ಸ್ವರೂಪದೊಳಗೆ ಕಂಡು ಬಂದಂತ ಗ್ರಾಮ ಅಂದ್ರೆ ಅದು ಹುರುಳಿಹಾಳ ಗ್ರಾಮ ಅನ್ನುವಂಥದ್ದು ಬಹುಶಃ ನಮಗನಿಸ್ತದ. ಇವತ್ತು ಏನಾದ್ರೂ ನೀವು ಸಂತಿ ಮಾಡೋದಿಲ್ಲ ಅಂದ್ರೆ ನಿಮಗೆ ಯಾವ ಊರ ಹತ್ರ ಸಂತೆ ಇಲ್ಲೇ ನಡೀತದ. ಬಹುಶಃ ಈ ಸಂತೆಯೊಳಗಿರ್ತಕ್ಕಂಥ ಎಲ್ಲಾ ಹಾರ, ಕಾಯಿ, ಹಣ್ಣು ಇವತ್ತು ಎಲ್ಲಾರ ಮನೆಯೊಳಗ ಯಾವ ಊರೊಳಗದಾವ ಅಂದ್ರೆ ಅದು ಹುರುಳಿ ಹಾಳೊಳಗ, ಸಂತೆಯೊಳಗ ಏನು ಸಿಗಂಗೇ ಇಲ್ಲ. ಎಲ್ಲಾ ಖರೀದಿ ಮಾಡ್ಕೊಂಡು ಬಂದು ಉತ್ಸವಕ್ಕೆ ಎಲ್ಲಾರು ಕೂಡ ತಂದು ಬಿಟ್ಟಿದ್ದಾರೆ. ಅಷ್ಟರ ಮಟ್ಟಿಗೆ ಭಕ್ತಿ ಶ್ರದ್ಧೆಗಳು. ಬಹುಶಃ ನಮ್ಮ ಇಸ್ಲಾಂ ಬಾಂಧವರು ಕೂಡ ಪಲ್ಲಕ್ಕಿಗೆ ಒಂದು ಆ ಮೆರುಗನ್ನ, ಆ ಗೌರವವನ್ನ ಕೊಟ್ಟಿರ್ತಕ್ಕಂಥದ್ದನ್ನ ನೋಡಿದಾಗ ಈ ಊರಿನೊಳಗೆ ಎಷ್ಟು ಕೋಮು ಸೌಹಾರ್ದತೆ, ಎಷ್ಟು ಅಣ್ಣ ತಮ್ಮಂದ ರೀತಿಯೊಳಗ ಎಲ್ಲಾ ಧರ್ಮಗಳ ಎಲ್ಲಾ ಜಾತಿಗಳ ನಡುವೆ ಸಂಬಂಧ ಸಮನ್ವಯ ಇತ್ತು ಇದೆ ಅನ್ನುವಂಥದ್ದನ್ನ ಈ ಕಾರ್ಯಕ್ರಮ ಒಂದು ಪ್ರತ್ಯಕ್ಷ ದರ್ಶನವಾಗಿ, ಅದು ನಿದರ್ಶನವಾಗಿ ನಿಮ್ಮೆಲ್ಲರ ಮುಂದೆ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಅತ್ಯಂತ ಸುಂದರವಾಗಿ ದೇವಸ್ಥಾನ ನಿರ್ಮಾಣ ಮಾಡಿದಿರಿ, ಅಷ್ಟೇ ಸುಂದರವಾಗಿ ಸ್ವಾಮಿಯ ಪ್ರತಿಷ್ಠಾಪನೆ ಆಗಿದೆ. ಇದೆಲ್ಲದರ ಜೊತೆ ಜೊತೆಗೆ ಒಂದು ದೇವಸ್ಥಾನ ಪರಿಪೂರ್ಣ ಅನಿಸ್ಕೊಳ್ಬೇಕು ಅಂದ್ರೆ ಕೇವಲ ದೇವಸ್ಥಾನವನ್ನು ಎಷ್ಟು ದೊಡ್ಡದಾಗಿ ಕಟ್ತೀವಿ, ಸಣ್ಣದಾಗಿ ಕಟ್ತೀವಿ ಅನ್ನುವಂಥದ್ದು ಮುಖ್ಯ ಅಲ್ಲ. ಆ ದೇವಸ್ಥಾನದೊಳಗ ಮೂರ್ತಿ ಪ್ರತಿಷ್ಠಾಪನೆ ಮಾಡೋದು ಎಷ್ಟು ಪ್ರಾಮುಖ್ಯನೋ ಅದರ ಜೊತೆ ಜೊತೆಗೆ ದೇವಸ್ಥಾನದ ಮೇಲೆ ಗೋಪುರವನ್ನ, ಗೋಪುರದ ಮೇಲೆ ಕಳಸವನ್ನು ಕೂಡ ಆರೋಹಣ ಮಾಡೋದು ಅಷ್ಟೇ ಮುಖ್ಯ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಇವತ್ತು ಆ ಸ್ವಾಮಿಯ ದೇವಸ್ಥಾನದ ಮೇಲೆ ಗೋಪುರ, ಗೋಪುರದ ಮೇಲೆ ಬಹಳ ಸುಂದರವಾಗಿರ್ತಕ್ಕಂಥ ಕಳಸವನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಯಾಕೆ ಕಳಸವನ್ನ ಪ್ರತಿಷ್ಠಾಪನೆ ಮಾಡ್ತಾರಂದ್ರೆ ಆ ಗೋಪುರದೊಳಗೆ ಕಳಸದೊಳಗೆ ಒಂದು ಅದ್ಭುತವಾದ ಶಕ್ತಿ ಇರ್ತದೆ. ಶಾಸ್ತ್ರದೊಳಗೆ ಒಂದು ಮಾತು ಬರ್ತದೆ, ಕಲಶದೊಳಗೆ ಎಂತ ಅದ್ಭುತವಾದ ಶಕ್ತಿ ಐತಿ ಅಂದ್ರೆ ನಮ್ಮ ಪುರೋಹಿತರು ಕಳಸ ಪ್ರತಿಷ್ಠಾಪನೆ ಮಾಡಿದ ಮೇಲೆ ಹೇಳುವಂತ ಮೊಟ್ಟ ಮೊದಲ ಮಂತ್ರ ಯಾವುದಂದ್ರೆ ಕಲಶಸ್ಯ ಮುಖ್ಯೇ ರುದ್ರ ಕಂಠೇ ವಿಷ್ಣು ಸಮಾಶ್ರಿತ ಮೂಲೆ ತತ್ರ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತ್ರ ಗಣಾಸ್ಮೃತಾಹ ಅನ್ನುವಂತ ಮಾತು ಬರ್ತದೆ. ಆ ಕಲಶದೊಳಗ ಮುಖಭಾಗದೊಳಗ ಸಾಕ್ಷಾತ್ ರುದ್ರವಾಸವಾಗಿರ್ತಾನೆ, ಕಂಠಭಾಗದೊಳಗ ವಿಷ್ಣು, ಮೂಲೆ ಮೂಲೆಗಳಲ್ಲಿ ಬ್ರಹ್ಮ, ಅದರ ಜೊತೆಗೆ ಅದರ ಪರಿವಾರದೊಳಗ ಸಪ್ತ ಮಾತೃಕೆಯರು ವಾಸವಾಗಿರ್ತಾರೆ. ಆ ಕಲಶವನ್ನ ದರ್ಶನ ಮಾಡೋದ್ರಿಂದ ತ್ರಿಮೂರ್ತಿಗಳ ದರ್ಶನ, ಸಪ್ತಮಾತೃಕೆಯ ದರ್ಶನ ನಿಮಗ ಆಗ್ತದೆ ಅನ್ನುವಂಥ ಮಾತನ್ನ ಶಾಸ್ತ್ರದಲ್ಲಿ ಹೇಳ್ಕೊಂಡು ಬರ್ತಾರೆ. ಅಷ್ಟೇ ಅಲ್ಲ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅನ್ನುವಂಥ ಮಾತು. ಅಂದ್ರೆ ಗಂಗಾ, ಯಮುನಾ, ಸರಸ್ವತಿ ಮುಂತಾದ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿದಾಗ ಯಾವ ಪುಣ್ಯ ಸಿಗ್ತದನೋ ಆ ಪುಣ್ಯ ಕೇವಲ ಈ ಕಲಶವನ್ನ ದರ್ಶನ ಮಾಡೋದ್ರಿಂದ ಭಕ್ತರಿಗೆ ಪ್ರಾಪ್ತವಾಗ್ತದೆ ಅನ್ನುವಂಥ ಮಾತನ್ನ ಅಲ್ಲಿ ಕರ್ಕೊಂಡು ಬರಲಾಗ್ತದೆ. ಆ ನಿಟ್ಟಿನೊಳಗ ವಿಶೇಷವಾಗಿ ಕಲಶದ ಪ್ರಾಮುಖ್ಯತೆ ಏನಪ್ಪಾ ಅಂತ ಕೇಳಿದ್ರೆ, ಸಾಮಾನ್ಯವಾಗಿ ದೇವಸ್ಥಾನಕ್ಕೆ ನೀವು ಯಾವಾಗ ಹೋಗ್ತೀರಿ ಅಂದ್ರೆ ಸ್ನಾನ ಮಾಡಿ ಸೋಮವಾರನೋ ಅಥವಾ ಇನ್ಯಾವುದೋ ಶುಭವಾರಗಳಲ್ಲೋ ಒಳಗೋಗಿ ಸ್ನಾನ ಮಾಡಿ ಸ್ವಾಮಿ ದರ್ಶನ ಮಾಡ್ಕೊಂಡು ಬರ್ತೀರಿ. ಆದ್ರೆ ಸ್ವಾಮಿ ದರ್ಶನ ನೀವು ಸ್ನಾನ ಮಾಡಿ ಗುಡಿಯೊಳಗೆ ಹೋದಾಗ ಮಾತ್ರ ದರ್ಶನ ಆಗ್ತದ. ಆದ್ರೆ ಒಂದು ಮಾತ್ರ, ನೀವು ಸ್ನಾನ ಮಾಡದೇ ಇದ್ರು ಹೊರಗೆ ಅಡ್ಡಾಡಬೇಕಾದ್ರೂ ಓಡಾಡಬೇಕಾದ್ರೂ ಯಾವಾಗಲೂ ದರ್ಶನ ಆಗ್ತಕ್ಕಂಥದ್ದು ಯಾವುದಂದ್ರೆ ಆ ಗೋಪುರದ ಮೇಲಿರುವಂತ ಕಳಸ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಕಳಸದ ದರ್ಶನ ಮಾಡ್ಕೊಂಡ್ಬಿಟ್ರೆ ಒಳಗಿರುವಂತ ಬಸವಣ್ಣನು ಕೂಡ ದರ್ಶನ ಆದಂಗೆ ಅನ್ನುವಂಥದ್ದನ್ನ ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥದ್ದನ್ನ ನೀವೆಲ್ಲ ತಿಳ್ಕೋಬೇಕು. ಕಲಶದೊಳಗ ಶಿಖರದೊಳಗ ಅದ್ಭುತವಾದ ಶಕ್ತಿ ಅದ. ಯಾರಾದ್ರೂ ನೀವು ಶ್ರೀಶೈಲಕ್ಕೆ ಹೋದವರಿದ್ರೆ ಆರಂಭದೊಳಗ ನೇರವಾಗಿ ಸ್ವಾಮಿ ದರ್ಶನ ಆಗಂಗಿಲ್ಲ ಮಲ್ಲಿಕಾರ್ಜುನನ್. ಅದಕ್ಕಿಂತ ಮೊದಲು ಆರಂಭದಲ್ಲಿ ಶಿಖರೇಶ್ವರ ಅನ್ನುವಂತ ಒಂದು ಬೆಟ್ಟ ಅದ. ಆ ಬೆಟ್ಟದೊಳಗೆ ಶಿಖರೇಶ್ವರನ ದರ್ಶನ ಮಾಡಿಕೊಂಡು ಹೊರಗೆ ಬಂದ್ರಿ ಅಂದ್ರೆ ಅಲ್ಲೊಂದು ಚಕ್ರಾಕಾರವಾಗಿ ತಿರುಗುವಂತ ಬಯಲಿನೊಳಗಿರುವಂತ ನಂದಿ ಅದ. ಆ ನಂದಿ ಎರಡು ಕೊಂಬಿನೊಳಗ ನಿಮ್ಮ ದೃಷ್ಟಿಯನ್ನಿಟ್ಟು ಮಲ್ಲಿಕಾರ್ಜುನ ದೇವಸ್ಥಾನದ ಮೇಲಿರುವಂತ ಪಂಚ ಶಿಖರಗಳನ್ನ ಕಲಶಗಳನ್ನ ದರ್ಶನ ಮಾಡ್ಕೊಂಡು ಬಿಟ್ರೆ ಶ್ರೀಶೈಲ ಶಿಖರೇ ದೃಷ್ಟ್ವ ಪುನರ್ಜನ್ಮಂ ನವಿದ್ಯತೆ ಅನ್ನುವಂತ ಮಾತು ಬರ್ತದ. ಅಂದ್ರೆ ಈ ಜನ್ಮದಿಂದಲ್ಲ, ಮುಂದೆ ಬರ್ತಕ್ಕಂಥ ಎಷ್ಟು ಜನ್ಮಗಳಿದ್ರು ಕೂಡ ಅದರಿಂದ ಮುಕ್ತಿ ಪ್ರಾಪ್ತ ಆಗ್ತದ ಕೇವಲ ಕಲಶ ದರ್ಶನದಿಂದ ಅನ್ನುವಂತ ಮಾತು ಬರ್ತದ. ಹಾಗೆ ಕಲಶದೊಳಗೆ ಅದ್ಭುತವಾಗಿರ್ತಕ್ಕಂಥ ಶಕ್ತಿ, ಪಾವಿತ್ರತೆ ಜೊತೆಗೆ ಸಾಮರ್ಥ್ಯ ಇದೆ ಅನ್ನುವಂಥದ್ದನ್ನ ಶಾಸ್ತ್ರಗಳಲ್ಲಿ ಹೇಳಿರ್ತಕ್ಕಂಥದ್ದನ್ನ ನೀವೆಲ್ಲರೂ ಕೂಡ ಮನವರಿಕೆ ಮಾಡ್ಕೋಬೇಕು. ಇದರ ಜೊತೆಗೆ ಈಗ ನಿಮಗೆ ಆಧುನಿಕವಾಗಿ ಅರ್ಥ ಆಗುವ ಹಾಗೆ ಒಂದು ಚಿಕ್ಕ ಉದಾಹರಣೆಯನ್ನು ಹೇಳೋದಾದ್ರೆ, ಸಾಮಾನ್ಯವಾಗಿ ಎಲ್ಲರ ಕೈಯೊಳಗೆ ಮೊಬೈಲ್ ಅದ. ಮೊಬೈಲ್ ಇಲ್ಲದೆ ಇರುವಂತ ವ್ಯಕ್ತಿಗಳಿಲ್ಲ. ಮೊಬೈಲು ಕೆಲಸ ಮಾಡಬೇಕು ಅಂದ್ರೆ ಅದರೊಳಗೆ ಏನೇನಿರಬೇಕು? ಮೊಬೈಲ್ ಹ್ಯಾಂಡ್ಸೆಟ್ ಇರಬೇಕು, ಬ್ಯಾಟ್ರಿ ಇರಬೇಕು, ಯಾವುದಾದ್ರೂ ಕಂಪನಿ ಸಿಮ್ ಇರಬೇಕು, ಮತ್ತೇನಿರಬೇಕು? ಕರೆನ್ಸಿ ಹಾಕ್ಸ್ಬೇಕು. ಇದೆಲ್ಲದ್ರ ಜೊತೆಗೆ ಇನ್ನೂ ಒಂದಿರ್ಬೇಕು ಇಂಪಾರ್ಟೆಂಟ್ ಏನು? ಒಂದ್ ಲಕ್ಷ ರೂಪಾಯಿ ಕೊಟ್ಟು ಮೊಬೈಲ್ ತರ್ತೀರಿ ಅನ್ಕೊಳ್ರಿ, ಕರೆನ್ಸಿನೂ ಹಾಕಿರ್ತೀರಿ ಅನ್ಕೊಳ್ರಿ, ಆದ್ರೆ ಸಿಗ್ನಲ್ ಇಲ್ಲದೆ ಹೋದ್ರೆ, ಮೊಬೈಲ್ ಟವರ್ ವ್ಯಾಪ್ತಿ ಒಳಗೆ ನೀವು ಇಲ್ಲದೆ ಹೋದ್ರೆ ಎಷ್ಟೇ ಲಕ್ಷ ರೂಪಾಯಿ ಆಗಲಿ ಆ ರೂಪಾಯಿಯ ಮೌಲ್ಯದ ಹ್ಯಾಂಡ್ಸೆಟ್ ಕೆಲಸ ಮಾಡಂಗಿಲ್ಲ. ಅಲ್ಲಿ ಸಿಗ್ನಲ್ ಇರಬೇಕು. ಸಿಗ್ನಲ್ ಇದ್ರೆ ಮಾತ್ರ ನೀವು ರೀಚೇಬಲ್, ಇಲ್ಲದಿದ್ರೆ not reachable. ಇಲ್ಲಿ ಇಬ್ರು ಕೂತಿರಿ ಅಂತ ತಿಳ್ಕೊಳ್ರಿ, ಇಬ್ಬರು ಕೈಯೊಳಗೆ ಬೇರೆ ಬೇರೆ ಕಂಪನಿಯ ಮೊಬೈಲ್ ಹ್ಯಾಂಡ್ಸೆಟ್ ಅದ, ಸಿಮ್ ಇರತಕ್ಕಂಥ ಹ್ಯಾಂಡ್ಸೆಟ್ ಅದ. ಒಬ್ಬ ಇನ್ನೊಬ್ಬನಿಗೆ ಡಯಲ್ ಮಾಡ್ತಾನ, ಎರಡು ಮೂರು ಸೆಕೆಂಡ್ಗಳಲ್ಲಿ ಇನ್ನೊಬ್ಬನ ಮೊಬೈಲ್ ರಿಂಗ್ ಆಗ್ತದೆ. ಇದೇನ್ ದೊಡ್ಡದು ಬಿಡು ಅಂತ ನೀವಂತೀರಿ. ಆದ್ರೆ ವಿಜ್ಞಾನದ ತಂತ್ರಜ್ಞಾನದ ಮುಂದುವರೆದ ಭಾಗ ಎಷ್ಟು ಅದ್ಭುತವಾಗಿದೆ ಅಂದ್ರೆ ನಿಮಗೆ ಆಶ್ಚರ್ಯ ಆಗ್ತದೆ. ನೀವು ಯಾರಿಗಾದ್ರೂ ಏನು ಕರೆ ಮಾಡ್ತಿರಲ್ಲ, ಆ ಮೊಬೈಲಿನ ಸಂದೇಶ ಮೊಟ್ಟ ಮೊದಲು ನೇರವಾಗಿ ಅವನ ಮೊಬೈಲ್ಗೆ ಹೋಗಂಗಿಲ್ಲ, ಅದು ಇನ್ನೊಂದು ಮೊಬೈಲ್ಗೆ ಹೋಗಂಗಿಲ್ಲ. ಮೊದಲು ನಿಮ್ಮ ಕಂಪನಿಯ ಮೊಬೈಲ್ ಟವರ್ಗೆ ಹೋಗ್ತದೆ. ಆ ಟವರ್ ಅದನ್ನು ಕ್ಯಾಚ್ ಮಾಡಿ ಮೇಲೆ ಹಾರಿಬಿಟ್ಟಂತಹ ಉಪಗ್ರಹಕ್ಕೆ ಹೋಗ್ತದೆ. ಉಪಗ್ರಹ ಅದನ್ನು ಕ್ಯಾಚ್ ಮಾಡಿ ಯಾರಿಗೆ ಕರೆ ಮಾಡಿರ್ತೀರಿ ಅವರ ಮೊಬೈಲ್ ಕಂಪನಿಯ ಟವರ್ಗೆ ಅದ್ರ ಹೋಗ್ತದೆ. ಆ ಟವರ್ ಅದನ್ನ ಹಿಸ್ಕೊಂಡು ತೆಗೆದುಕೊಂಡು ಯಾರಿಗೆ ಡಯಲ್ ಮಾಡಿರ್ತೀರಿ, ಯಾರ ನಂಬರಿಗೆ ಕರೆ ಮಾಡಿರ್ತೀರಿ, ಅವರ ಮೊಬೈಲ್ ರಿಂಗ್ ಆಗ್ತದೆ. ಇಷ್ಟೆಲ್ಲ ವ್ಯವಸ್ಥೆ ಎರಡು ಮೂರು ಸೆಕೆಂಡಿನೊಳಗೆ ನಡೀತದೆ. ನೀವೆಲ್ಲ ದೇವಸ್ಥಾನಕ್ಕೆ ಬರ್ತೀರಿ, ದೇವಸ್ಥಾನಕ್ಕೆ ಬಂದು ದೇವರ ಮೂರ್ತಿ ಮುಂದೆ ದರ್ಶನ ಮಾಡಿಕೊಂಡು ಸ್ವಾಮಿ ಹತ್ರ ನಿಮ್ಮ ಕಷ್ಟ ಎಲ್ಲ ಹೇಳ್ಕೋತೀರಿ. ನನಗಿಂತ ಕಷ್ಟದ ಬಗೆಹರಿಸಪ್ಪ ಭಗವಂತ, ಒಳ್ಳೇದು ಮಾಡಪ್ಪ ಅಂತ ದೇವರ ಹತ್ರ ಕೇಳ್ಕೋತೀರಿ. ಆ ಯಾವುದೇ ದೇವರ ಮೂರ್ತಿ ಏನದಲ್ಲ ಅದು ಮೊಬೈಲ್ ಹ್ಯಾಂಡ್ಸೆಟ್ ಇದ್ದಂಗೆ ಅದು. ನೀವು ಕರೆ ಮಾಡತಕ್ಕಂಥ ದೇವರಿಗೆ ಕರೆ ಮಾಡಿರ್ತೀರಿ, ನಿಮ್ಮ ಕಷ್ಟಗಳನ್ನ ಕೇಳಪ್ಪ, ನನ್ನ ಕಷ್ಟಗಳನ್ನ ಕೇಳಪ್ಪ ಅಂತ. ಆ ಮೊಬೈಲ್ ಹ್ಯಾಂಡ್ಸೆಟ್ ರೂಪದಲ್ಲಿರುವಂತ ಮೂರ್ತಿಗೆ ನೀವು ಕಷ್ಟಗಳನ್ನು ಹೇಳ್ಕೊಂಡಾಗ ಮೇಲಿರುವಂತ ಭಗವಂತ, ಮೇಲಿರ್ತಾನ ಭಗವಂತ ಅಂತೀರಿ ನೀವು. ಯಾರಾದ್ರೂ ತೊಂದರೆ ಮಾಡಿದಾಗ, ಕಷ್ಟ ಕೊಟ್ಟಾಗ ಅವ ಒಂದ್ ಮಾತು ಹೇಳ್ತಿರ್ತೀರಿ, ಮೇಲೊಬ್ಬನದಾನ ನೋಡ್ಕೊಂತನ್ ಬಿಡು ಅಂತೀರಿ. ಮೇಲದಾನ ಅಂದ್ರೆ ದೇವರ ಇರೋದು, ಅವ ದೊಡ್ಡ ಸ್ಯಾಟಲೈಟ್, ಅವ ದೊಡ್ಡ ಉಪಗ್ರಹ. ಮೂರ್ತಿ ಅನ್ನುವಂತ ಮೊಬೈಲ್ ಹ್ಯಾಂಡ್ಸೆಟ್ಗೆ ನೀವು ಕರೆ ಮಾಡಿದಾಗ ಆ ಕರೆಯ ಸಂದೇಶ ಭಗವಂತ ಅನ್ನುವಂಥದ್ದು ನಿಮ್ಗೆ ಮುಟ್ಟಬೇಕಾದ್ರೆ, ಹ್ಯಾಂಗ ಹ್ಯಾಂಡ್ಸೆಟ್ಟಿಗೆ ಸಿಗ್ನಲ್ ಸಿಗಬೇಕಾದ್ರೆ ನಿಮ್ಮೂರೊಳಗೆ ಮೊಬೈಲ್ ಟವರ್ ಇರಬೇಕು, ಹಾಂಗ ಆ ಮೂರ್ತಿ ಮುಖಾಂತರವಾಗಿ ಭಗವಂತನನ್ನು ನೀವು ಸಂಪರ್ಕ ಮಾಡಬೇಕು ಅಂದ್ರೆ ಆ ದೇವಸ್ಥಾನದ ಮೇಲೆ ಗೋಪುರ ಮತ್ತು ಕಳಸ ಇರಬೇಕು ಅನ್ನುವಂಥದ್ದನ್ನ ನೀವು ಅರ್ಥ ಮಾಡ್ಕೋಬೇಕು. ಆ ಗೋಪುರ ಕಳಸದ ಮುಖಾಂತರವಾಗಿ ಮೇಲಿರುವಂತ ಭಗವಂತನಿಗೆ ನಿಮ್ಮ ಕಷ್ಟದ ಸಂದೇಶ ಹೋಗಿ ಅಲ್ಲಿಂದ ಮತ್ತೆ ನನ್ನ ಭಕ್ತ ಕಷ್ಟದೊಳಗದಾನ, ಅವನಿಗೆ ಒಳ್ಳೇದಾಗ್ಲಿ ಅಂತೇಳಿ ಭಗವಂತ ಆಶೀರ್ವಾದ ಮಾಡ್ತಾನಲ್ಲ, ಆ ಆಶೀರ್ವಾದದ ಸಂದೇಶ ಅದೇ ಗೋಪುರ ಕಳಸದ ಮುಖಾಂತರ ಮತ್ತೆ ನಿಮಗೆ ಕ್ಯಾಚ್ ಆಗಿ ಮುಂದಿರುವಂತ ಮೂರ್ತಿ ಮುಂದೆ ನಿಂತ್ಕೊಂಡಿರ್ತಿರಲ್ಲ, ಅವಾಗ ಮೂರ್ತಿ ಸಂದೇಶ ಕೊಡ್ತದ, ಪ್ರಸಾದ ಕೊಡ್ತು, ಬಲಗಡೆ ಹೂ ಕೊಡ್ತು, ಎಡಗಡೆ ಹೂ ಕೊಡ್ತು ಅನ್ನೋ ಅಂಥದ್ದನ್ನ ನೀವು ಕೇಳ್ತೀರಿ, ನೋಡ್ತೀರಿ. ಹಾಗೆ ಇವತ್ತು ಬಸವೇಶ್ವರ ಸ್ವಾಮಿ ದೇವಸ್ಥಾನ ಪರಿಪೂರ್ಣವಾದ ದೇವಸ್ಥಾನವಾಗಿ ನೇರವಾಗಿ ಪರಮಾತ್ಮನ ವಾಹನ ನಂದಿ, ಉಜ್ಜಯಿನಿ ಪೀಠದ ಗೋತ್ತರ ಪುರುಷ ನಂದಿಗೆ ನೇರವಾದ ಕನೆಕ್ಷನ್ ಆಗುವಂತ ನಿಟ್ಟಿನೊಳಗೆ ಇವತ್ತು ಗೋಪುರ ನಿರ್ಮಾಣ ಆಗಿದೆ. ಗೋಪುರದ ಮೇಲೆ ಕಳಸಾರೋಹಣವನ್ನು ಕೂಡ ಮಾಡಿದಿರಿ. ಈ ಕ್ಷಣದಿಂದ ಸ್ವಾಮಿಗೆ ನೀವು ಏನು ಬೇಡ್ಕೋತೀರಿ ಅದು ನೇರವಾಗಿ ಗೋತ್ತರ ಪುರುಷ ನಂದಿಗೆ ತಲುಪಿ ನಂದಿಯ ಆಶೀರ್ವಾದ ಈ ಗ್ರಾಮದ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ತಲುಪುವಂತ ಆಗುತ್ತೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ, ವಿಶೇಷವಾಗಿ ಹುರುಳಿಹಾಳ ಗ್ರಾಮದೊಳಗೆ ಇವತ್ತು ಕಳಸಾರೋಹಣ ಆಯ್ತು. ನಮ್ಮ ಚಾನಕೋಟೆ ಮಠದ ಶ್ರೀಗಳವ್ರು ಅಂತಿದ್ರು, ಮೇಲೆ ಹತ್ತಾಕ ಎಲ್ಲರೂ ಕೂಡ ಯೋಚನೆ ಮಾಡ್ತಿದ್ರು. ಯಾಕಂದ್ರೆ ಸಾಮಾನ್ಯವಾಗಿ ಗೋಪುರ ಕಟ್ತಾರ, ಕಳಸಾರೋಹಣದ ಕಾರ್ಯಕ್ರಮ ಇಡ್ತಾರ, ಆದ್ರ ಆ ಕಳಸ ಇಡುವಂತ ವ್ಯವಸ್ಥೆಗೆ ಸರಿಯಾದ ಮೆಟ್ಟಿಲಿನ ವ್ಯವಸ್ಥೆ ಆಗ್ಲಿ, ಸರಿಯಾದ ಆ ನೇ ಮೇಲ್ಛಾವಣಿ ಅಥವಾ ಏಣಿಯ ವ್ಯವಸ್ಥೆ ಆಗ್ಲಿ ಇರೋದಿಲ್ಲ. ಹಾಗಾಗಿ ನಾವೇನ್ ಮಾಡ್ತೀವಿ, ಜಗದೊಳಗಾಗ್ಲಿ ನಮ್ಮ ಪಟ್ಟದೇವರುಗಳಾಗ್ಲಿ ಆ ಕಳಸಕ್ಕೆ ಒಂದು ಸೂತ್ರ ಕೊಟ್ಟು ಕೆಳಗೆ ನಿಂತ್ಕೊಂಡು ಹಿಡ್ಕೊಂಡು ನೀವ ಮೇಲೆ ತಿಡ್ರಪ್ಪ ಅಂತ ಬಹಳ ಕಡೆಗೆ ನಾವು ಹೇಳ್ತಿರ್ತೀವಿ. ಆದ್ರ ನಮ್ಮ ರೇವಣ್ಣ ಎಲ್ಲಾ ಜನರು ಹುರುಳಿಹಾಳ ಗ್ರಾಮದ ಜನ ಏನು ಮಾಡ್ಯಾರ ಅಂದ್ರ, ಕಳಸ ನಾವ್ ಯಾರೋ ಇಡೋದು ಬೇಡ, ನೇರವಾಗಿ ಜಗದ್ಗುರುಗಳವರು ಬಂದಂತ ಶ್ರೀಗಳವರೇ ಆ ಕಳಸವನ್ನ ಆರೋಹಣ ಮಾಡಬೇಕು, ಅವರ ಅಮೃತ ಹಸ್ತದಿಂದನೇ ಅದು ನೆರವೇರಬೇಕು ಅಂತ ಹೇಳಿ ಯೋಚನೆ ಮಾಡಿ ಬಹುಶಃ ಸುಮಾರು ಐವತ್ತು ಸಾವಿರ ರೂಪಾಯಿಗಿಂತಲೂ ಕೂಡ ಹೆಚ್ಚು ಖರ್ಚು ಮಾಡಿ ಒಂದು ಮನೆಯ ಅಟ್ಟಣಿಗೆ, ಅಂದ್ರೆ ಮನೆಯಿಂದ ಮನೆಗೆ ಮತ್ತೊಂದು ಮನೆಗೆ ಮೇಲಿನ ಮನೆಗೆ ಹೋಗಬೇಕಾದ್ರೆ ಎಷ್ಟು ವ್ಯವಸ್ಥೆ ಇರ್ತದೆ, ಉತ್ತಮವಾದ ಮೆಟ್ಟಿಲಿನ ವ್ಯವಸ್ಥೆ ಇರ್ತದೆ, ಅಷ್ಟೇ ಸುಂದರವಾಗಿ ಕಳಸಾರೋಹಣವನ್ನು ಮಾಡೋದಕ್ಕೆ ಮೆಟ್ಟಿಲಿನ ವ್ಯವಸ್ಥೆಯನ್ನ ಮಾಡಿ ಬಹಳ ಸುಂದರವಾಗಿ ಯಾವುದೇ ತೊಂದರೆ ಇಲ್ಲದ ಹಾಗೆ ಮೇಲೆ ಹೋಗಿ ಕಳಸಾರೋಹಣ ಮಾಡಿ ಅತ್ಯಂತ ಸಂತೋಷದಿಂದ ಈ ಗ್ರಾಮಕ್ಕೆ ಹರಿಸಿದ್ದೇವೆ. ಬಹುಶಃ ಇಷ್ಟು ಅದ್ಭುತವಾಗಿ ಮೇಲ್ಛಾವಣಿ ವ್ಯವಸ್ಥೆ ಮಾಡಿದಂತ ಗ್ರಾಮ ಇಷ್ಟು ಒಂಬತ್ತು ವರ್ಷಗಳ ಅವಧಿಯೊಳಗೆ ಯಾವುದಾದ್ರೂ ಊರಿದ್ರೆ ಅದು ಹುರುಳಿಯಾಳ ಗ್ರಾಮ ಅನ್ನುವಂಥ ಮಾತನ್ನ ಇಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಅತ್ಯಂತ ಸುಂದರವಾಗಿ ನಿರ್ಮಾಣ ಆಗಿದೆ, ಬಹಳ ಸುಂದರವಾಗಿ ಕಳಸಾರೋಹಣ ಆಗಿದೆ. ಅಷ್ಟೇ ಸುಂದರವಾದ ಭಕ್ತಿಯನ್ನ ಜಗದ್ಗುರುವರಿಗೆ ಬಂದಂತ ಎಲ್ಲ ಅತಿಥಿ ಅಭ್ಯಾಗತರಿಗೆ ಅರ್ಪಣೆ ಮಾಡಿದರೆ ಆ ಭಕ್ತಿಯ ಶ್ರದ್ಧೆಯ ಪ್ರತಿಫಲವಾಗಿ ನೂರಾರು ಆ ಪ್ರತಿಫಲವಾಗಿರ್ತಕ್ಕಂಥ ಗುರುವಿನ, ಜಗದ್ಗುರುವಿನ, ಅದರ ಜೊತೆಗೆ ಪರಮಾತ್ಮನ ಆಶೀರ್ವಾದ ನಿಮ್ಮ ಗ್ರಾಮದ ಮೇಲೆ ಶ್ರೀರಕ್ಷಾ ಕವಚವಾಗಿ ಯಾವತ್ತೂ ಕೂಡ ಇದ್ದು ಸದಾ ಕಾಲದೊಳಗೆ ಕಾಲ ಕಾಲಕ್ಕೆ ಉತ್ತಮವಾದ ಮಳೆ ಬೆಳೆಯನ್ನ, ಶಾಂತಿ ಸುಖ ಸಮೃದ್ಧಿಯನ್ನ ನಿಮಗೆ ಕೊಡ್ಲಿ ಅನ್ನುವಂಥ ಮಾತನ್ನ ಹಾರೈಸಿ, ನಮ್ಮ ಮಠದ ಸಿದ್ಧಲಿಂಗಯ್ಯನವರಾಗ್ಲಿ, ರೇವಣ್ಣನ ತಂದೆಯವರಾಗ್ಲಿ, ಇನ್ನು ಎಲ್ಲ ಗ್ರಾಮದ ಹಿರಿಯರು ಬಹಳ ವರ್ಷದಿಂದ ಕಷ್ಟಪಟ್ಟು ಈ ಸ್ವಾಮಿಯ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ನೀರೆರೆಯುವಂತೆ ನಿಟ್ಟಿನೊಳಗೆ ಗ್ರಾಮದ ಎಲ್ಲರೂ ಕೂಡ ಸಹಕಾರ ನೀಡಿದಿರಿ. ಒಂದು ರೂಪಾಯಿಂದ ಹಿಡಿದು ಎಷ್ಟೆಲ್ಲ ಏನೆಲ್ಲ ಸೇವೆಯನ್ನ ಮಾಡಿದಿರಿ, ಅವರೆಲ್ಲರಿಗೂ ಕೂಡ ಭಗವಂತನ ಅನುಗ್ರಹ ಪ್ರಾಪ್ತವಾಗಲಿ ಎನ್ನುವಂತ ಮಾತನ್ನ ಹಾರೈಸಿ, ಈಗಾಗಲೇ ಅನೇಕ ರಾಜಕೀಯ ಗಣ್ಯಮಾನರು ಬಂದು ಹೋಗಿದ್ದಾರೆ, ಶಾಸಕರು ಬಂದು ಹೋಗಿದ್ದಾರೆ, ಜಿಲ್ಲಾ ಪಂಚಾಯತಿಯ ಅಧ್ಯಕ್ಷರು ಬಂದು ಹೋಗಿದ್ದಾರೆ, ಉಪಾಧ್ಯಕ್ಷರು ಬಂದು ಹೋಗಿದ್ದಾರೆ, ಇನ್ನು ಅನೇಕ ಜನ ಜನಪ್ರತಿನಿಧಿಗಳು ಈ ವೇದಿಕೆಯೊಳಗಿದ್ದಾರೆ. ಅವರೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಎನ್ನುವಂತ ಮಾತನ್ನ ಹಾರೈಸಿ, ಸೇರಿದಂತ ನಮ್ಮ ಮಠಾಧೀಶರ ಪರವಾಗಿ ಕಾನಾಮಡುಗಿನ ಶರಣರು ಕಳೆದ ಮೂರ್ನಾಲ್ಕು ದಿವಸಗಳಿಂದ ಈ ಗ್ರಾಮಕ್ಕೆ ಬಂದು ಎಲ್ಲರೂ ಕೂಡ ಹೀಗೆ ಮಾಡಬೇಕು, ಹೀಗೆ ನಡ್ಕೋಬೇಕು, ಹೀಗೆ ಉತ್ಸವ ನಡಿಬೇಕು ಅನ್ನುವಂತ ಮಾರ್ಗದರ್ಶನ ಮಾಡಿದ್ದಾರೆ. ಅವರಿಗೆ ಜೊತೆಗೆ ಉಪಸ್ಥಿತ ಎಲ್ಲ ಮಠಾಧೀಶರ ಪರವಾಗಿ ನಮ್ಮ ಕೊಟ್ಟೂರಿನ ಶ್ರೀಗಳವರು ಮಾತನಾಡಿದ್ದಾರೆ, ಅವರಿಗೂ ಕೂಡ ಸನ್ಮಂಗಲ ಉಂಟಾಗ್ಲಿ. ನಮ್ಮ ಹಿರಿಯರಾಗಿರ್ತಕ್ಕಂಥ ಮುಷ್ಟೂರಿನ ಶ್ರೀಗಳವರು, ನಮ್ಮ ಕೊಡ್ಲಿಗೆ ಶ್ರೀಗಳವರು ಸಮಾರಂಭದಲ್ಲಿ ಎಲ್ಲ ಸಮಯದ ಒಂದು ವ್ಯವಸ್ಥೆಯನ್ನು ನೋಡಿಕೊಂಡು ಸಮಯದಾನವನ್ನು ಮಾಡಿ ಮೌನ ಸ್ವರೂಪದಿಂದ ತಮ್ಮ ಶುಭ ಹಾರೈಕೆಗಳನ್ನ ನಿಮ್ಮೆಲ್ಲರಿಗೂ ಕೂಡ ನೀಡಿದಂತವರಾಗಿದ್ದಾರೆ. ಆ ಉಭಯ ಶ್ರೀಗಳವರಿಗೂ ಕೂಡ ಪೀಠದ ಪರವಾಗಿ ವಿಶೇಷ ರೂಪದ ಅನಂತ ಸನ್ಮಂಗಲಗಳನ್ನ ಈ ಸಂದರ್ಭದಲ್ಲಿ ಹಾರೈಸಿ, ಚಿದಾನಂದಪ್ಪನವರನ್ನು ಮೊದಲುಗೊಂಡು ಮಾಜಿ ಹಾಲಿ ಎಲ್ಲ ಜಿಲ್ಲಾ ಪಂಚಾಯತ್ ಸದಸ್ಯರು, ರಾಜಕೀಯ ಪ್ರತಿನಿಧಿಗಳು ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ, ರೇವಣ್ಣ ಉಜ್ಜಯಿನಿ ಪೀಠದ ಒಬ್ಬ ಶ್ರೇಷ್ಠ ಸದ್ಭಕ್ತ, ನಿಷ್ಠಾವಂತ ಭಕ್ತ. ಬಹುಶಃ ಈ ಭಾಗದೊಳಗ ಏನಾದ್ರೂ ಕೂಡ ಪೀಠಕ್ಕೆ ಏನಾದ್ರೂ ವ್ಯವಸ್ಥೆಯೊಳಗ ನೀನು ಬಾರಪ್ಪ ಅಂದ್ರೆ ಅವನ ಹಿಂದೆ ಒಬ್ಬನೇ ಬರಂಗಿಲ್ಲ, ಹತ್ತಾರು ಸಾವಿರ ಜನರು ಕರ್ಕೊಂಡು ಬರುವಂತ ಸಾಮರ್ಥ್ಯ ಯಾರಿಗಾದ್ರೂ ಇದ್ರೆ ಅದು ರೇವಣ್ಣನವರಿಗಿದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ನಿಜಕ್ಕೂ ಕೂಡ ಬಹಳ ಅವಿನಾಭಾವವಾಗಿರ್ತಕ್ಕಂಥ ಸಂಬಂಧವನ್ನ ಪೀಠದ ಜೊತೆಗೆ ಗ್ರಾಮ ಯಾವತ್ತೂ ಕೂಡ ಇಟ್ಟುಕೊಂಡು ಬಂದದ. ಹಿಂದ ಪರಮ ಪೂಜ್ಯ ಲಿಂಗೈಕ್ಯ ಜಗದ್ರವರನ್ನು ಕೂಡ ಕರೆಸಿ ಬಹಳ ಅತ್ಯದ್ಭುತವಾದ ಕಾರ್ಯಕ್ರಮವನ್ನ ನೀವು ಮಾಡಿದಿರಿ ಅನ್ನುವಂಥದ್ದನ್ನ ಅನೇಕ ಹಿರಿಯರು ನಮಗೆಲ್ಲ ತಿಳಿಸಿಕೊಟ್ಟಿದ್ದಾರೆ. ಅದೇ ರೀತಿಯೊಳಗೆ ಈ ಗ್ರಾಮದ ವೈಭವಪೂರ್ಣವಾದ ಕಾರ್ಯಕ್ರಮ ಇವತ್ತು ಕೂಡ ನಡ್ಕೊಂಡು ಬಂದದ. ಈ ರೀತಿಯಾಗಿರ್ತಕ್ಕಂಥ ಇನ್ನೂ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ಈ ಗ್ರಾಮದೊಳಗ ನಡೆಯುವಂತಾಗ್ಲಿ ಅನ್ನುವಂಥ ಮಾತನ್ನ ಹರಸಿ ಹಾರೈಸಿ ಸೇವೆ ಮಾಡಿದಂತ ಸರ್ವರಿಗೂ ಕೂಡ ಸನ್ಮಂಗಲವನ್ನ ಅನುಗ್ರಹಿಸಿ ನಮ್ಮ ಆಶೀರ್ವಚನ ಸಂದೇಶವನ್ನ ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಿವಂ ಭೂಯ.
ಈ ಒಂದು ಆಶೀರ್ವಾದವನ್ನು ನೀಡಿದಂತ.